ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ತಾಲೂಕಿನ ಮರಳಿ ಗ್ರಾಮದಲ್ಲಿರುವ ಎಂಎಸ್ಎಂಎಸ್ ರೂರಲ್ ಪಾಲಿಟೆಕ್ನಿಕ್ ಕಾಲೇಜ್ ಆವರಣದಲ್ಲಿ ಪದವಿ ಕಾನೂನು ಕಾಲೇಜಿನ ವಿದ್ಯಾರ್ಥಿಗಳಿಗೆ ಪೊಲೀಸ್ ಇಲಾಖೆಯಿಂದ ಸೈಬರ್ ಅಪರಾಧಿಗಳ ಜಾಗೃತಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ cyber crime branch D Y S P Siddalingappa Gowda Patil ನೇತೃತ್ವದಲ್ಲಿ ಕಾನೂನು ವಿದ್ಯಾರ್ಥಿಗಳಿಗೆ ಸೈಬರ್ ಅಪರಾಧ ಎಷ್ಟರಮಟ್ಟಿಗೆ ಜಾಲ ಹಬ್ಬಿಕೊಂಡಿದೆ ಎಂಬುದರ ಬಗ್ಗೆ ಸವಿಸ್ತಾರವಾಗಿ ಸಲಹೆಗಳನ್ನು ನೀಡಿದರು. ಕೊಪ್ಪಳದ ಸೈಬರ್ ಕ್ರೈಂ ಬ್ರಾಂಚ್ ಪೊಲೀಸ್ ಅಧಿಕಾರಿ ಆಂಜನೇಯ ಅವರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ D Y S P Siddagangappa Gowda Patil, cyber crime branch police ಅಧಿಕಾರಿ ಆಂಜನೇಯ, ಸಂಸ್ಥೆಯ ಅಧ್ಯಕ್ಷರಾದ ಎಚ್ಎಂ ಸಿದ್ದರಾಮಯ್ಯ ಸ್ವಾಮಿ, ಆಡಳಿತ ಅಧಿಕಾರಿಗಳು ಬಸವರಾಜ ಸ್ವಾಮಿ, ಪ್ರಾಂಶುಪಾಲರಾದ ಶಿಲ್ಪಾ, ಬಿಎಡ್ ಕಾಲೇಜ್ ಪ್ರಿನ್ಸಿಪಾಲರು ಹುಸೇನ್ ಪೀರ್, ಪದವಿ ಕಾಲೇಜು ಪ್ರಿನ್ಸಿಪಾಲ್ ಮಲ್ಲಿಕಾರ್ಜುನ ಸ್ವಾಮಿ, ಕಾಲೇಜಿನ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.
ಹೇಳ್ತಾರ, O T P number share ಮಾಡಬೇಡಿ, ಎ ಟಿ ಎಂ ಕಾರ್ಡು, ನಿಮ್ಮ ಅಕೌಂಟ್ ಡೀಟೇಲ್ಸ್ ಏನು ಹೇಳಬೇಡಿ, ಯಾವುದೇ ಇನ್ವೆಸ್ಟ್ಮೆಂಟ್ ಫ್ರಾಡ್ಗಳಿಗೆ ಬಲಿ ಆಗ್ಬೇಡ್ರಿ. ನಿಮ್ಗೆ ಜಾಬ್ ಕೊಡಿಸ್ತೇವೆ ಅಂತೇಳಿ ದುಡ್ಡು ಹಾಕ್ಸ್ಕೋತಾರ. ಈ ಎಲ್ಲ ನೀವೆಲ್ಲ ಈಗ ಡಿಗ್ರಿ ಓದ್ತಾ ಇದ್ರಿ, ಮುಂದೆ ನಿಮ್ ಜಾಬ್ ಎಲ್ಲ ಜಾಬ್ ಹುಡುಕ್ತಕ್ ಸ್ಟಾರ್ಟ್ ಮಾಡ್ತೀರಿ, ಗೊತ್ತಿರುತ್ತೆ ಅವ್ರಿಗೆ, ನೀವೇ ಟಾರ್ಗೆಟ್ ಆಗ್ತೀರಿ. ಅವಾಗ ಕೆಲವು ಜನ ಜಾಬ್ಸ್ ಜಾಬ್ ಕೊಡಿಸ್ತೇವೆ ಅಂತ ಹೇಳಿ ಮೋಸ ಮಾಡೋ ಜನ ಅವ್ರ ನಿಮಗೆ ಮೋಸ, ಅದು ಅವು ಅಂತ ಕೇಸ್ಗಳು ಕೂಡ ನಮ್ಮಲ್ಲಿ ಆಗಿದೆ. Jobs job fraud job fraud ಆಗ್ತಾವ. ನಿಮ್ ಕಡೆಯಿಂದ ಜಾಬ್ ಕೊಡಿಸ್ತೇವೆ ಅಂತ ಹೇಳಿ ದುಡ್ಡು ಹಾಕಿಸ್ಕೊತಾರ, ಯಾವುದೇ ಜಾಬ್ ಕೊಡ್ಸಲ್ಲ, ಸುಮ್ಮನೆ ಫೇಕ್ ಅಕೌಂಟ್, ಎಲ್ಲ ಫೇಕ್ ಅಕೌಂಟ್. ದಯವಿಟ್ಟು ಅಂಥವ್ ಯಾವಕ್ಕೂ ಬಲಿ ಆಗ್ಬೇಡ್ರಿ. ಒ ಟಿ ಪಿ ಶೇರ್ ಮಾಡಬೇಡ್ರಿ, ಸಿ ವಿ ವಿ ಶೇರ್ ಮಾಡಬೇಡಿ. ಅಂತಂದ್ರೆ ಯಾವುದೇ ಅನ್ನೋನ್ ನಂಬರ್ಗಳಿಗೆ ರೆಸ್ಪಾಂಡ್ ಮಾಡಬೇಡಿ, ಅವ್ರಿಗೆ ಕೇಳಿದಂಥ ಪರ್ಸನಲ್ ಮಾಹಿತಿಯನ್ನು ಕೊಡಬೇಡಿ. ವಿಡಿಯೋ ಕಾಲ್ಗಳು ಮಾಡ್ತಾರೆ, ವಿಡಿಯೋ ಕಾಲ್ ಮಾಡಿ ನಿಮ್ಮ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಕೆಲವು ನಿಮ್ಮ ಮಾರ್ಫ್ಡ್ ಫೋಟೋಗಳನ್ನು ಹಾಕಿ ನಿಮ್ಗೆ ಕಳ್ ಕಳಿಸಿ ನಿಮ್ಮನ್ನ ವೈರಲ್ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಹೆದರ್ಸ್ತಾರ. ದುಡ್ಡು ಹಾಕ್ಲಿಕ್ಕಂದ್ರೆ ನಿಮಗೆ ಅದನ್ನೆಲ್ಲ ವೈರಲ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ, ನಿಮ್ಮ ಸಂಬಂಧಿಕರಿಗೆ ಕಳಿಸ್ತೀವಿ, ನಿಮ್ಮ ಪೇರೆಂಟ್ಸಿಗೆ ಕಳಿಸ್ತೀವಿ ಫೋಟೋ ವಿಡಿಯೋ ಅಂತ ಹೇಳಿ ನಿಮ್ಗೆ ಹೆದರ್ಸ್ತಾರ. ಅಂಥವು ಯಾವುದಕ್ಕೂ ಬಲಿ ಬೀಳ್ಬೇಡ್ರಿ. ಏನೇ ಇದ್ರೂ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ, ಹೆದರ್ಬೇಡ್ರಿ.
ಫ್ರೆಂಡ್ ಸರ್ಕಲ್ ಕೂಡ ಆಗಿದೆ ಸರ್. ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಹುಡುಗರು ಅಕೌಂಟ್ ಕೊಟ್ಟಿದ್ರು ಸರ್, ಒಂದು ಆ್ಯಪ್ ಒಂದು ಅಕೌಂಟ್ಗೆ. ಅವರು ಏನ್ ಮಾಡಿದ್ರಪ್ಪ ಅಂದ್ರೆ ಅವ್ರಿಗೆ ಸುಮಾರು ಒಂದು ಐವತ್ತು ಸಾವಿರ ಹಾಕಿದ್ರೆ, ಅವ್ರು ಹಾಕಿದ್ರೆ ಮತ್ತೆ ಅವ್ರಿಗೆ ಇನ್ನೊಂದು ಅಕೌಂಟಿಗೆ ಒಳ್ಳೆ ಹಾಕ್ಬೇಕು ಸರ್. ಅವ್ರು ಒಂದು ಅಕೌಂಟಿಂದ ಅವ್ರಿಗೆ ಅಮೌಂಟ್ ಬರುತ್ತಲ್ಲ, ಆ ಅಮೌಂಟ್ ಅನ್ನ ಫೋನ್ ಪೇ ಮುಖಾಂತರ ಇನ್ನೊಂದು ಅಕೌಂಟಿಗೆ ಹಾಕ್ಬೇಕಿತ್ತು. ಹಾಕಿದ್ರೆ ಅವರಿಗೆ ಸುಮಾರು ಒಂದು ಐನೂರಿಂದ ಒಂದು ಸಾವಿರ ಕೊಡ್ತಾ ಇದ್ರು ಸರ್. ಸುಮಾರು ದಿನ ಐನೂರು ರೂಪಾಯಿ ಸಾವಿರ ಹಿಂಗೆ ಕೊಡೋದ್ರಿಂದ ಸುಮಾರು ಒಂದು ಯುವಕರು ಸರ್, ಸುಮಾರು ಒಂದು ಐವತ್ತು ಅರವತ್ತು ಮಂದಿ ಇದನ್ನೇ ಕಂಟಿನ್ಯೂ ಮಾಡ್ತಾ ಹೋದ್ರು ಸರ್. ಇದರಿಂದ ಅದು ಕೂಡ ತೊಂದರೆ ಆಗುತ್ತೆ ಅಂತ ಹೇಳಿ ನಾ ಹೇಳ್ತೀನಿ ಸರ್. ಇದ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ.
ಅವಾಯ್ಡ್ ಮಾಡಬೇಕು ಅದೆಲ್ಲ. ಅದರಲ್ಲಿ ಬರೋಂಥ ವರ್ಡಲ್ಲಿ ಫಿಶಿಂಗ್ ಮತ್ತು ಮಾಲ್ವೇರ್ ಹಂಗಂತೆ ಅಂದರೆ ಏನು? ಅದು ಎಕ್ಸಾಕ್ಟ್ ಮೀನಿಂಗ್ ಏನು ಸರ್? ಫಿಶಿಂಗ್ ಅಂತ ಇದೆ ವರ್ಡು, ಮಾಲ್ವೇರ್ ಅಂತಲೂ ಇದೆ.
ಈ ಫಿಶಿಂಗ್ ಅಂತಂದ್ರೆ
ಇಲ್ಲಿಂದ ಮೀಶೋಗೆ ನಾವು ಡೈರೆಕ್ಟ್ ಲಿಂಕ್ ಹಾಕ್ತೀವಿ ಅಂತ ಅಲ್ಲಿ ಓಪನ್ ಮಾಡಿದ್ನಿ. ನೆಕ್ಸ್ಟ್ ಅಲ್ಲಿ ಪ್ರೊಸೀಡ್ ಟು ಪೇ ಅಂತ ಕೊಟ್ಟಿದ್ದು ಓನ್ಲಿ ಆನ್ಲೈನ್ ಕೊಟ್ಟಿದ್ದು ಸರ್, ಕ್ಯಾಶ್ ಆನ್ ಡೆಲಿವರಿ ಇಲ್ಲ, only online payment. Two eighty rupees payment ಮಾಡೀನಿ. ನನಗೆ ಪೇಮೆಂಟ್ ಸಕ್ಸಸ್ಫುಲ್ ಅಂತ ಬಂದಿತ್ತು. It return ಅಂತ ಹೇಳಿದ್ರು. ಬಟ್ ನಾನು ಮೀಶೋಗೆ ಹೋಗಿ ಮತ್ತೆ ಅಲ್ಲಿ ಹಿಸ್ಟ್ರಿ ಇರುತ್ತಲ್ಲ ಸರ್, ಯಾವಾಗ ಡೆಲಿವರಿ ಆಗುತ್ತೆ ಅಲ್ಲಿ ನೋಡಿದ್ರೆ ಟೋಟಲ್ ಅಸಲು ನಾನು ಸೆಲೆಕ್ಟ್ ಮಾಡಿದ್ದು ಪೇಮೆಂಟ್ ಮಾಡಿದ್ದು ಆಪ್ಷನೇ ತೋರಿಸಿಲ್ಲ ಸರ್. ಇದು ಯಾವ ಟೈಪ್ ಆಫ್?
ರೀತಿಯಾಗಿ ನಾವು ಒತ್ತನ್ನು ಕೊಡಬೇಕಾಗಿದೆ. ಅದನ್ನು ಯಾವ ರೀತಿಯಾಗಿ ಅದರಿಂದ ನಾವು ಪರಿಹಾರವನ್ನ ಕಂಡುಕೊಳ್ಬೇಕಾಗಿದೆ. ಅದರಲ್ಲಿ ವಿಶೇಷವಾಗಿ ಕೂಡ ಇವತ್ತು ಏನು ಸೈಬರ್ಗಳನ್ನ ಮಾಡ್ತಕ್ಕಂಥವ್ರು ನಮ್ಮಂತ ಶಿಕ್ಷಣವನ್ನು ಕಲಿತಿರ್ತಕ್ಕಂಥ, ಪದವಿಯನ್ನು ಪಡೆದಿರ್ತಕ್ಕಂಥ, ತಾಂತ್ರಿಕ ಶಿಕ್ಷಣದಲ್ಲಿ ತಮ್ಮನ್ನೇ ತಾವು ಸಾಧಿಸಿಕೊಂಡಿರ್ತಕ್ಕಂಥ ಯಾವುದೇ ಒಂದು ರೀತಿಯಲ್ಲಿರ್ತಕ್ಕಂಥವ್ರು ಇದರಲ್ಲಿ ಹೆಚ್ಚಿನವನ್ನು ಪಾಲ್ಗೊಂಡು ತಾವು ಮೋಸಕ್ಕೆ ತುತ್ತಾಗ್ತೀರಿ ಅನ್ನೋ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ತಿದ್ದಾರೆ. ನಿಜವಾಗಿಯೂ ಕೂಡ ಇವತ್ತು ಒಪ್ಕೊಳ್ತಕ್ಕಂಥದ್ದು, ಇವತ್ತು ನಡೀತಕ್ಕಂಥ ಜಾಗತಿಕ ದಿನಗಳಲ್ಲಿ ಕೂಡ ಇವತ್ತು ಆಗ್ತಕ್ಕಂಥದ್ದು ಬಹಳಷ್ಟು. ಯಾಕೆಂದ್ರೆ ನಾವೆಲ್ಲ ರೈತರು ಗ್ರಾಮೀಣ ಪ್ರದೇಶದಲ್ಲಿ ಅತಿ ಕಡುಬಡುವ ರೈತರ ಜೀವನದಲ್ಲಿ ಬಂದು ಏನು ವಿದ್ಯಾವಂತನಾದಾಗೆ ನಾವು ಒಬ್ಬ ಉದ್ಯೋಗವಂತನಾಗಬೇಕು ಅಂತಕ್ಕಂಥ ನಿರುದ್ಯೋಗಿ ಇದ್ದಾಗೆ ಯಾವ ಕಾಲದಾದ್ರೂ ಕೂಡ ಮೋಸ ಜಾಲಕ್ಕೆ ನಾವು ಹೋಗ್ತೀವಿ. ಅದನ್ನು ಮೊದಲು ನೀವು ವಿಚಾರ ಮಾಡಬೇಕು ಅಂತಕ್ಕಂಥ ಮಾತನ್ನ ಇವತ್ತು ನಮ್ಮೆಲ್ಲ ಏನು ವರಿಷ್ಠಾಧಿಕಾರಿಗಳು ಇವತ್ತು ಬಹಳ ವಿವರವಾಗಿ ನಿಮ್ಮ ಗಮನಕ್ಕೆ ತಂದಿದ್ದಾರೆ. ನೀವು ಕೂಡ ಇವತ್ತು ಏನು ಇರ್ತಕ್ಕಂಥ ನಿಮ್ಮಲ್ಲಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ಕೂಡ ಮುಕ್ತವಾಗಿ ಕೂಡ ತಾವು ಚರ್ಚಿಸಿದ್ದೀರಿ. ಒಂದ್ ಮಾತನ್ನ ನಾನು ಹೇಳ್ತಾ ಇದ್ದೇನೆ, ಇವತ್ತು ನೀವು ಏನು ಈ ವಿಚಾರಗೋಷ್ಠಿ ಚರ್ಚೆಯಲ್ಲಿ ತಾವು ಪಾಲ್ಗೊಂಡಿದ್ದೀರಿ, ಈ ಸೈಬರ್ಗೆ ನಾನು ಹೇಳ್ತಕ್ಕಂಥದ್ದಾಗಬೇಕಾಗಿದೆ. ನೀವು ನಿಮ್ಮ ಮನೆಯಲ್ಲಿರ್ತಕ್ಕಂಥ ವಿದ್ಯಾವಂತರು ಪ್ರತಿಯೊಬ್ಬರಿಗೂ ಕೂಡ ಪಕ್ಕದಲ್ಲಿ ಮನೆ ಮನೆಗೆ ಈ ವಿಷಯವನ್ನ ತಿಳಿಸಿ ನೀವು ಯಾವುದೇ ಒಂದು ಆಸೆಗೆ ಮೋಸ ಹೋಗಲಾರದೆ ನಿಮ್ಮ ಜೀವನವನ್ನ ನೀವು ಒಳ್ಳೆಯ ರೀತಿ ಬಂಗಾರವನ್ನಾಗಿ ಮಾಡಲಿಕ್ಕೆ ಕಾರಣೀಕರ್ತರಾಗಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಕಾರ್ಯಕ್ರಮವನ್ನ ಬಂದು ವಿಶೇಷವಾಗಿ ಕೊಪ್ಪಳ ಜಿಲ್ಲೆಗೆ ಇಂಥ ನಮ್ಮ ಕಾಲೇಜಿಗೆ ಬಂದು ಇವತ್ತು ಈ ಚರ್ಚಾಕೂಟವನ್ನು ನೀವು ಏರ್ಪಡಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ವತಿಯಿಂದ ಬಂದಿರತಕ್ಕಂಥ ನಮ್ಮ ಸಿದ್ದಲಿಂಗಪ್ಪ ಗೌಡರು ಮತ್ತು ಚಿದಾನಂದಪ್ಪರಿಗೂ ತಮ್ಮೆಲ್ಲರಿಗೂ ಕೂಡ ನಾನು ನಮ್ಮ ಎಂ ಎಸ್ ಎಂ ಎಸ್ ಶಿಕ್ಷಣ ಸಂಸ್ಥೆ ವತಿಯಿಂದ ಶುಭವನ್ನು ಕೊಟ್ಟ ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ಇನ್ನ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗಳು ಉತ್ತರೋತ್ತರವಾಗಿ ನಮ್ಮ ಡಿ ವೈ ಎಸ್ ಪಿ ಇರ್ಬೋದು, ಸಿ ಪಿ I ಸಾಹೇಬ್ ಇರ್ಬೋದು, ಪದೋನ್ನತಿಯನ್ನು ನೀಡಲಿ ಅಂತೇಳಿ ಆ ಮಲ್ಲಿಕಾರ್ಜುನ ಸ್ವಾಮಿಗಳಲ್ಲಿ ಆ ವಿನಂತಿ ಮಾಡಿಕೊಂಡು ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ರಾಷ್ಟ್ರ, ದೇಶ, ಜಿಲ್ಲೆ, ತಾಲೂಕಾದಲ್ಲಿ ನಡೀತಕ್ಕಂಥ ಇವತ್ತು ಏನು ಈ ಸೈಬರ್ ಕಾರ್ಯಕ್ರಮವನ್ನ ನಿಜವಾಗಿಯೂ ಕೂಡ ತಿಳಿ ಹೇಳಲಿಕ್ಕೆ ನಮ್ಮ ಜಿಲ್ಲಾ ವತಿಯಿಂದ ಬಂದಿರತಕ್ಕಂಥ ನಮ್ಮ ಹಿರಿಯರು, ಆತ್ಮೀಯರು, GANGAVATHIಯಲ್ಲಿ ಕೂಡ ಡಿವೈಎಸ್ಪಿ ಆಗಿ ಸೇವೆಯನ್ನು ಸಲ್ಲಿಸಿ ಕಳೆದ ಸಾಲಿನಲ್ಲಿ ಕೂಡ ರಾಜ್ಯದಿಂದ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ವಿಜೇತರಾಗಿರ್ತಕ್ಕಂಥ ಸಿದ್ದಲಿಂಗಪ್ಪ ಗೌಡರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಕೂಡ ಇರ್ತಕ್ಕಂಥ ಏನು ವಿಷಯಗಳಿಗೆ ಇವತ್ತು ಸರಿಯಾಗಿ ಸಮರ್ಪಕವಾಗಿ ಉತ್ತರವನ್ನು ನೀಡಿರ್ತಕ್ಕಂಥ ಹಿರಿಯರು, ಆತ್ಮೀಯರು ಆಗಿರ್ತಕ್ಕಂಥ ನಮ್ಮ ಸಿ ಪಿ I ಸಾಹೇಬರಾಗಿರ್ತಕ್ಕಂಥ ಚಿದಾನಂದರವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅವರ ಜೊತೆಗೆ ಬಂದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪೊಲೀಸ್ ಸಿಬ್ಬಂದಿ ವರ್ಗದವರೇ ಮತ್ತು ಈ
ಬಟ್ ಇವಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೋದಿಲ್ಲ, ತುಂಬಾ ಪೀಪಲ್ ಫ್ರೆಂಡ್ಲಿ ಇದ್ದಾರೆ. ನಾವು ಯಾವುದೇ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋದಾಗ ಅವರು ಶೀಘ್ರವಾಗಿ ನಮಗೆ ಅದರ ಪರಿಹಾರವನ್ನು ಕೊಡ್ತಾರೆ. Even I experienced that sir. ನಮ್ ನಮ್ದು ಸಂಬಂಧಿಕರಲ್ಲಿ ಒಂದು ಇದೇ ತರ ಸೈಬರ್ ಅಪರಾಧ ಆಗಿತ್ತು. ಯಾವುದೋ ಒಬ್ರು ಮದುವೆ ಮುರಿಲಿಕ್ಕೆ ಅಂತ ಹೇಳಿ ಆ, ಒಂದು ಫೇಕ್ I D create ಮಾಡಿ ಅವರಿಗೆಲ್ಲ ಮೆಸೇಜಸ್ ಎಲ್ಲ ಕಳಿಸಿದ್ರು. ನಾನು ಕೊಪ್ಪಳ ಪೊಲೀಸ್ ಠಾಣೆಗೆ, ಸೈಬರ್ ಪೊಲೀಸ್ ಠಾಣೆಗೆ ಹೋದಾಗ ಸರ್ ಅವರು ನಾಲ್ಕು ದಿನದಲ್ಲಿ ಬನ್ನಿ ಮೇಡಮ್, ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀವಿ ಅಂತೇಳಿ ನಾಲ್ಕೇ ದಿನದಲ್ಲಿ ಇಡೀ ಅವ್ರ ಮಾಹಿತಿನೆಲ್ಲ ಕೊಟ್ಬಿಟ್ರು. ಆಮೇಲೆ ಇವನ್ ಬಿಡ್ರಿ ಸರ್, ನನ್ನ ಕಡೆಯಿಂದ ಮಾತು ಬೇರೆ ತಗೊಂಡಿದ್ರು, ನೀವು ಹೋಗಿ ಈ ವಿಷಯದ ಮೇಲೆ ಯಾರಿಗೂ ಪ್ರಶ್ನೆ ಮಾಡಬೇಡ್ರಿ ಅಂತೇಳಿ ಮಾಡಲಿಲ್ಲ. ಬಟ್ ಯಾರಂತ ಗೊತ್ತಾಯ್ತು. ಈ ರೀತಿ ಯಾವುದೇ ರೀತಿಯ ನಿಮ್ಮ ಜೊತೆಗೆ ಅಂತರ್ಜಾಲದ ಅಪರಾಧಗಳಾದಾಗ ಹಿಂದೂ ಮುಂದೆ ನೋಡದೆ ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ, ನಿಮಗೆ ಮುಂದೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗದೇ ಇದ್ರು ಅಡ್ಡಿ ಇಲ್ಲ, ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಟ್ಲೀಸ್ಟ್ ಅದು ಅವರ ಜುರಿಸ್ಡಿಕ್ಷನ್ ಅಲ್ಲಿ ಬರಲಿಲ್ಲ ಅಂತಂದ್ರೆ ಎಲ್ಲಿ ಹೋಗ್ಬೇಕು ಅಂತಾದ್ರೂ ನಿಮ್ಗೊಂದು ಪ್ರಾಪರ್ ವೇ ತೋರಿಸ್ತಾರೆ. ಸೊ ಯಾರವರು ತುಂಬಾ ಬ್ಯುಸಿ ಇರ್ತಾರೆ ನಮ್ಮ ಅಧ್ಯಕ್ಷರು, ಆದ್ರೂ ಕೂಡ ಬಂದು ಯಾವಾಗಲೂ ನಮ್ಮ ನಮಗೆಲ್ಲ ಆಶೀರ್ವಾದ ಮಾಡ್ತಾರೆ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅವುಗಳ ಬಗ್ಗೆ ನಾವು ಮೊದಲಿನಿಂದಾನು ನಮ್ಮ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸ್ಬೇಕು, ಅದ್ರ ಬಗ್ಗೆ ಒಂದಿನ ಅವೇರ್ನೆಸ್ ಪ್ರೋಗ್ರಾಮ್ ಇಟ್ಕೋಬೇಕು ಅಂತ ನಾನು ಬಹಳ ದಿನ ಅನ್ಕೋತಾ ಇದ್ದೆ. ಅದನ್ನ ನಮ್ಮ ಅಡ್ಮಿನಿಸ್ಟ್ರೇಟರ್ ಸರ್ ಹೇಳಿದ ಕೂಡಲೇ ಅವರು ತುಂಬಾ ಸಪೋರ್ಟ್ ಮಾಡಿದ್ರು. ಮೊದಲು ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ತಗೊಂಡ್ ಬಂದು ಗೋಡೆ ಕೊರೆದು ಕನ್ನ ಹಾಕೋದಲ್ಲ, ನಿಮ್ಮ ಮೊಬೈಲ್ಗೆ, ನಿಮ್ಮ ಅಂತರ್ಜಾಲಕ್ಕೆ ಕನ್ನ ಹಾಕಿ ನಿಮ್ಮಿಂದಾನೇ ಕಳ್ತನ ಮಾಡಿಸ್ತಾರೆ. ಅವ್ರು ಕಳ್ತನ ಮಾಡಂಗಿಲ್ಲ, ನಿಮ್ ಥ್ರೂ ಕಳ್ತನ ಮಾಡ್ತಾರೆ. ಸೊ ಎಲ್ಲ ಅಂತರ್ಜಾಲ ಅಪರಾಧಗಳ ಬಗ್ಗೆ ನಮ್ಗೆ ಇವತ್ತು ಮಾಹಿತಿ ಕೊಟ್ಟಿದ್ದಲ್ಲದೆ ಅವುಗಳಿಗೆ ಇರಬೇಕಾದಂತಹ ಪರಿಹಾರಗಳನ್ನು ಕೂಡ ತಿಳಿಸ್ಕೊಟ್ರು. ವಿವಿಧ ವಿಡಿಯೋಗಳನ್ನು ತೋರಿಸಿ ನಮ್ಮ ವಿದ್ಯಾರ್ಥಿಗಳಿಗೆಲ್ಲ ಅವೇರ್ನೆಸ್ ಮೂಡಿಸಿರುವಂತಹ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆ ಕೊಪ್ಪಳದ ಡಿವೈಎಸ್ಪಿ ಸರ್ ಆದಂತಹ ಸಿದ್ಲಿಂಗಪ್ಪ ಗೌಡ ಪಾಟೀಲ್ ಸರ್ ಅವರಿಗೆ ನಾನು ನಮ್ಮೆಲ್ಲ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಂಗಾಗಿ ಮನೆಗೆ ಕಳ್ಳರು ಮನೆಗೆ ಕನ್ನ ಹಾಕ್ತಿದ್ರು. ಇವಾಗ ನಾವೇನ್ ಮಾಡ್ತೀವಿ? ಹಣನೆಲ್ಲ ಬ್ಯಾಂಕ್ ಅಲ್ಲಿ ಇಡ್ತೀವಿ. ಹಂಗಾಗಿ ಏನ್ ಮಾಡ್ತಾರೆ? ಬ್ಯಾಂಕಿಗೆ ಕನ್ನ ಹಾಕ್ತಾರೆ. ಬ್ಯಾಂಕಿಗೆ ಹೆಂಗ್ ಕನ್ನ ಹಾಕ್ತಾರೆ? ಅದು ಮುಗೀತು. ಮೊದ್ಲೆಲ್ಲ ನೀವು ನೋಡ್ತಾ ಇದ್ದೀರಲ್ಲ, ಪಟ್ಟ ಪಟ್ಟ ಟಿ ಶರ್ಟ್ ಹಾಕೊಂಡು ಒಂದ್ ಕಡೆ.